ಸ್ನೇಹಿತರೆ, eesanjenews ಗೆ ಸ್ವಾಗತ. Dharmasthala To Ramaiah hospital ಏನಿದು ಕತೆ ಅಂತೇಳಿ ನಿಮ್ಗೆ ಅನ್ಸಿರುತ್ತೆ ತಮ್ಮನೇಲಿ ನೋಡಿದಾಗ. ನಿಜಕ್ಕೂ ಒಂದ್ ರೀತಿ ಧರ್ಮಸ್ಥಳ ಪ್ರಕರಣದಲ್ಲಿ ದಿನ ಕಳೆದಂತೆ ಒಂದೊಂದೇ ಸತ್ಯ ಹೊರಗಡೆ ಬರ್ತಾ ಇದೆ. ಹಸಿ ಹಸಿ ಸುಳ್ಳು ಇದು ಅಂತೇಳಿ ಬಟಾ ಬಯಲಾಗ್ತದೆ. ಅದಕ್ಕೆ ತಾಜಾ ಉದಾಹರಣೆಯೇ ಈ ಒಂದು ಪ್ರಕರಣ. ನಿನ್ನೆ ಎಸ್ ಐ ಟಿ ಅವರು ಆ, ವಿಜಯ್ ಬೆಳ್ತಂಗಡಿ ಬೆಳ್ತಂಗಡಿ ಮೂಲದ ವಿಜಯ್ ವಿಜಯ್ ಅವರನ್ನ ಕರೆಸಿ ವಿಚಾರಣೆ ಮಾಡ್ತಾರೆ. ಸತ್ಯ ಏನು ಅನ್ನೋದರ ಕುರಿತಾಗಿ ಅವರಿಂದ ಆ ಒಂದಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ಜೊತೆಯಲ್ಲಿ ಆತ ದಾಖಲೆಯನ್ನು ದಾಖಲೆಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಏನ್ ದಾಖಲೆ, ಏನಿದು ರಾಮಯ್ಯ Dharmasthala to Bengaluru Dharmasthala to Ramaiah hospital ಅಂತೇಳಿ ನಿಮಗೆ ಕುತೂಹಲ ಮೂಡಿಸಿರ್ಬೋದು. ನಿಜ ನೋಡಿ, ನಿಮ್ಗೆ ಬಹುಶಃ ಗೊತ್ತಿರುತ್ತೆ, ಸುಜಾತ ಭಟ್ ಎನ್ನುವಂತಹ ವಯೋವೃದ್ಧೆ ಆಕೆ ಹತ್ಕೊಂಡು ಪತ್ಕೊಂಡು ದಿಢೀರಂತ ಬಂದು ಪೊಲೀಸ್ ಠಾಣೆ ಮುಂದೆ ನನ್ನ ಮಗಳು ಅನನ್ಯ ಭಟ್ಟು ಧರ್ಮಸ್ಥಳಕ್ಕೆ ಸ್ನೇಹಿತರ ಜೊತೆ ಬಂದ್ರು, ಆಕೆ ಕಾಣೆ ಆದ್ಲು, ಅದಾದ ನಂತರ ನಾನು ದೂರ್ ಸಲ್ಲೋದಕ್ಕೆ ಸಲ್ಲಿಸೋದಕ್ಕೆ ಬಂದೆ, ಅವರು ದೂರ್ ಪಡೆದುಕೊಳ್ಳಿಲ್ಲ ಅಂತೇಳಿ ಒಂದು ಅಜ್ಜಿ ಒಂದು ಕಥೆಯನ್ನ ಕಟ್ಟಿದ್ರು. ಸೊ ಕಥೆಯನ್ನ ಕಟ್ಟಿದ್ರು ಅನ್ನುವಂಥ ಪದ ಯಾಕೆ ಹೇಳ್ತಾ ಇದ್ದೀನಿ ಈಗ ಅಂದ್ರೆ, ಅಸಲಿ ಸತ್ಯ ಈಗ ಬಯಲಾಗ್ತಾ ಇದೆ. ಅಸಲಿಗೆ ಆ ಅಜ್ಜಿ ಹೇಳಿದಂತ ಆ ಒಂದು ಕಥೆ ಇದೆಯಲ್ಲ, ಅನನ್ಯ ಭಟ್ಟು ನನ್ನ ಮಗಳು ಅಂತೇಳಿ ಆ ಫೋಟೋ ಏನ್ ತೋರಿಸ್ತಾರಲ್ಲ ಮಾಧ್ಯಮಕ್ಕೆ, ಫೋಟೋವನ್ನು ರಿಲೀಸ್ ಮಾಡ್ತಾರಲ್ಲ, ಅದು ಆಕ್ಚುಲಿ ಅದು ಅನನ್ಯ ಭಟ್ ಫೋಟೋ ಅಲ್ಲ. ಅದು ಆಕೆ ಅನನ್ಯ ಭಟ್ಟೇ ಅಲ್ಲ, ವಾಸಂತಿ ಅಂತೇಳಿ ಇವರು ರಾಮಯ್ಯ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದನ್ನ ನಾವ್ ಹೇಳ್ತಾ ಇರುವಂತದ್ದಲ್ಲ, ಸ್ವತಃ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ದ ಏನು ಖುದ್ದು ಹಾಜರಾಗಿ ವಿಜಯ್ ಬೆಳ್ತಂಗಡಿ ಅವರು ಹೇಳಿರುವಂತದ್ದು. ಜೊತೆಯಲ್ಲಿ ಆ ಆ ಏನು ಆ ಅನನ್ಯ ಭಟ್ ಅಂತ ಹೇಳಿ ಸುಳ್ಳು ಆ ಫೋಟೋ ರಿಲೀಸ್ ಮಾಡಿದ್ರಲ್ಲ, ಆ ಅನನ್ಯ ಭಟ್ ಅಲ್ಲ ಆಕೆ, ಆಕೆ ಅಸಲಿ ಯುವತಿಯ ಹೆಸರು ವಸಂತಿ ಅಂತೇಳಿ. ಆದ ಈ ಎಲ್ಲ ದಾಖಲೆಗಳನ್ನ, ಈ ಎಲ್ಲ ಮಾಹಿತಿಯನ್ನ ಆತನ ಆಕೆಯ ಸಹೋದರ ವಿಜಯ್ ಬೆಳ್ತಂಗಡಿ ಅವರೇ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿರುವಂತದ್ದು. ನೋಡಿ, ಇಲ್ಲಿ ವಿಚಾರಣೆ ಬಳಿಕ ಆಕೆ ಸುಜಾತ ಭಟ್ ನೀಡಿದ ಫೋಟೋ ಸುಳ್ಳು ಮಾಹಿತಿಯಾಗಿದ್ದು, ವಸಂತಿ ಇದನ್ನ ಸು ಅನನ್ಯ ಭಟ್ ಅಂತೇಳಿ ಏನು ಸುಳ್ಳು ಫೋಟೋ ಕೊಟ್ಟಿರ್ತಾರಲ್ಲ ಆಕೆ ವಸಂತಿ, ಆ ವಸಂತಿಯ ಸಹೋದರ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಏನ್ ಹೇಳಿದ್ದಾರೆ ಅನ್ನೋದನ್ನ ಬಹಳ ಚುಟುಕಾಗಿ ಹೇಳುವಂತ ಪ್ರಯತ್ನ ಮಾಡ್ತೀವಿ ಇಲ್ಲಿ. ವಿಚಾರಣೆ ಬಳಿಕ ಆಕೆ ಸುಜಾತ ಭಟ್ ನೀಡಿದ ಫೋಟೋ ಸುಳ್ಳು ಮಾಹಿತಿಯಾಗಿದ್ದು, ವಸಂತಿ ಎಂ ಪಿ ಅವರು ಮೃತಪಟ್ಟಿ ಹದಿನೆಂಟು ವರ್ಷವಾಗಿದೆ. ವಸಂತಿ ಆಕ್ಚುಲಿ ಅದು ಅನನ್ಯ ಭಟ್ ಅಂತ ಹೇಳಿ ಏನು ಸು ನನ್ನ ಮಗಳು ಅಂತ ಹೇಳಿ ಸುಜಾತ ಭಟ್ ಫೋಟೋ ಕೊಟ್ಟು ಸುಳ್ಳು ಹೇಳಿರ್ತಾರಲ್ಲ, ಆಕೆ ಸತ್ತೇ ಹದಿನೆಂಟು ವರ್ಷ ಆಗಿರುತ್ತೆ. ಹಾಗಾದ್ರೆ ಈಕೆ ಕೈಗೆ ಹೆಂಗೆ ಫೋಟೋ ಸಿಕ್ಕಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಇಲ್ಲೂ ಕೂಡ ಅದಕ್ಕೆ ದಾಖಲೆ ಇದೆ. ವಸಂತಿ ಅವರ ಮಾವ ರಂಗಪ್ರಸಾದ್ ಅವರ ಮನೆಯಲ್ಲಿ ಕೇರ್ ಟೇಕರ್ ಆಗಿ ಸುಜಾತ ಭಟ್ ಅವರು ಆಶ್ರಯ ಪಡೆದಿರ್ತಾರೆ. ಇನ್ನೊಂದ್ಸಲ ಅದನ್ನ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ವಸಂತಿ ಅವರ ಏನು ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿ ಫೋಟೋ ತೋರಿಸಿರ್ತಾರಲ್ಲ, ಅನನ್ಯ ಭಟ್ ಅಲ್ಲ ಅದು ವಸಂತಿ. ಆ ವಸಂತಿ ಅವರ ಮಾವ ರಂಗಪ್ರಸಾದ್ ಅವರ ಮನೆಯಲ್ಲಿ ಕೇರ್ ಟೇಕರ್ ಆಗಿ ಸುಜಾತ ಭಟ್ ಅವರು ಆಶ್ರಯ ಪಡೆದಿರ್ತಾರೆ. ಈ ವೇಳೆ ಅಲ್ಲಿದ್ದಂತ ವಸಂತಿ ಫೋಟೋವನ್ನ ಮಾಧ್ಯಮಕ್ಕೆ ಇದೇ ಅಜ್ಜಿ ನೀಡಿರ್ತಾರೆ. ಈ ವಿಚಾರವಾಗಿ ಎಸ್ ಐ ಟಿ ವಿಚಾ ಎಸ್ ಐ ಟಿ ವಿಚಾರಣೆಗೆ ಬೆಳ್ತಂಗಡಿಗೆ ವಿಜಯ್, ಅದೇ ಏನು ವಸಂತಿ ಅವರ ಸಹೋದರ ವಿಜಯ್ ಅವರನ್ನ ಕರೆಸಿ ಹೇಳಿಕೆಯನ್ನ ಪಡೆದಿದ್ದಾರೆ. ವಿಜಯ್ ಅವರು ವಸಂತಿ ಅವರು ಮೃತಪಟ್ಟ ಪ್ರಮಾಣ ಪತ್ರವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ನೀಡಿದ್ದಾರೆ.
ಅದಕ್ಕೆ ಸಂಬಂಧಿಸಿದ ಸಾಕಷ್ಟು ದಾಖಲೆಗಳನ್ನು ಕೂಡ ಅವರು ಒದಗಿಸಿದ್ದಾರೆ. ಈ ಕುರಿತಾಗಿ ಏನ್ ಮಾತನಾಡಿದ್ದಾರೆ, ಅಸಲಿ ಸತ್ಯವನ್ನ ಏನ್ ಮಾತನಾಡಿದ್ದಾರೆ ವಿಜಯ್ ಬೆಳ್ತಂಗಡಿ ಅವರು ತೋರಿಸ್ತೀವಿ ನೋಡಿ.
ಹಾಂ,
ಕೆಲವು ನಮ್ಮ ಸಿಸ್ಟರ್ ವಾಸಂತಿದ್ದು ಫೋಟೋಸ್ ಕೊಟ್ಟೆ, ಮತ್ತು ಇದು ಡೆತ್ ಸರ್ಟಿಫಿಕೇಟು, ಮತ್ತು ಅವಳು ಓದಿದ ದಾಖಲೆಗಳು.
ಅದನ್ನೇನಾದರೂ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ ನೀವು ಕೊಟ್ಟದನ್ನ ನೀವು?
ಹಾಂ, ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಓಕೆ, ಅಂದರೆ ಇವತ್ತೇ ಬರಬೇಕಂತ ಏನಾದರೂ ನಿಮಗೆ ನೋಟಿಸ್ ಕೊಟ್ಟಿದ್ರು ಅವರು?
ಹೌದು. ಹಾಂ, ನೋಟಿಸ್ ಕಳಿಸಿದ್ರು ನಮಗೆ.
ಹಾಂ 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 ಏನಾದರೂ ಬೇರೆ ಏನಾದರೂ ನಿಮ್ಮ ಹತ್ರ ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದರೆ?
ಹೌದು. ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ.
ಈಗ ವಾಸಂತಿಗೆ ನೀವು ಏನಾಗಬೇಕು, ನಿಮ್ಮ ಹೆಸರು ಏನು ಅಂತ?
ವಾಸಂತ್ ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ.
ಹ್ಮ್. ವಿಜಯ್ ಅಂತ.
ಹೌದು, ಅವ್ರ ಬ್ರದರ್.
ನೀವು ಪ್ರಾಪರ್ ಕೊಡಗುನವರು.
ಪ್ರಾಪರ್ ಕೊಡಗು. ಹೌದು
ಈಗ ಸುಜಾತಾ ಭಟ್ ಅವರು ಒಂದು ಅಲಿಗೇಷನ್ ಅವತ್ತು ಮಾಡಿದ್ರು, ಫೋಟೋವನ್ನು ಬರ ದುರ್ಬಳಕೆ ಮಾಡ್ಕೊಂಡಿದ್ರು. ಆ ವಿಷಯದಿಂದ ಎಸ್ ಐ ಟಿ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು ಕರೆದಿದ್ರು.
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿದ್ರ ಸರ್?
ಕ್ವಶನ್ಸ್ ಏನಿಲ್ಲ, ಮತ್ತು ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರಲ್ಲ, ನಿಮಗೆ ಗೊತ್ತಿದೆ ಅದು?
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಹೌದು,
ಹಾಂ ಹಾಂ ಅಂದರೆ ವಾಸಂತಿ ಅವರು ಸತ್ತು ವರ್ಷ ಎಷ್ಟು ವರ್ಷ ಆಯ್ತು ಸರ್?
ಹದಿನೆಂಟು ವರ್ಷ ಆಯಿತು.
ಓಕೆ, ಇದು ಬೇರೆ ಎಸ್ ಐ ಟಿ ಅವರು ಏನೆಲ್ಲ ಕೇಳಿದ್ರು ಸರ್?
ಅದಷ್ಟೇ ಡಾಕ್ಯುಮೆಂಟ್ಸು ಕೇಳಿದರು, ಜನರಲ್ ಕ್ವಶನ್ ಅದು.
ಓಕೆ, ನೀವು ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತೀರಾ ಸುಜಾತಾ ಭಟ್ ಅವರು ಆರೋಪ ಮಾಡಿರುವುದಕ್ಕೆ ಏನಾದರೂ?
ಹೋರಾಟ ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆಯಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ತನಿಖೆ.
ಓಕೆ ಓಕೆ ಹಾಂ ಹಾಂ
ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗಲಿ ನೋಡೋಣ.
ಹ್ಞೂ ಓಕೆ.
ಈ ತನಿಖೆ ನಡೀತಾ ಇದೆಯಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ನೀವು ಸ- ಅವರು ಡೆತ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಿ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಾ ಅಂತೇಳಿ ಏನಾದರೂ ಸುಜಾತಾ ಭಟ್ ಅವರ ಮೇಲೆ?
ಹೌದು, ಅನುಮಾನ ಇದೆ. ಲಾಸ್ಟ್ ಟೈಮ್ ಎಂಟ್ರಿಯಲ್ಲಿ ಇದು ಅವಳನ್ನು ಗೃಹ ಅಥವಾ ಹೌಸ್ ಅರೆಸ್ಟಲ್ಲಿ, ಅದೇ ಗೃಹ ಸಂಶಯ ಇದೆ ನಮಗೆ.
ಹಾಂ ಹ್ಞೂ ಹ್ಞೂ
ಅವರು ಹೇಳಿಕೆ ಕೊಟ್ಟ ಮೇಲೆ ನಮಗೆ ಇದಿದೆ, ಡೌಟ್ ಇದೆ.
ಹಾಂ ಓಕೆ, ಇನ್ನೇನಾದರೂ ಬರ್ಲಿಕ್ಕೆ ಹೇಳಿದರೆ ಎಸ್ ಐ ಟಿ ಅವ್ರ
ಈಗ
ಇಲ್ಲ, ಏನು ಹೇಳಿಲ್ಲ, ಏನು ಹೇಳಿಲ್ಲ.
ಏನು
ಈಗ ವಾಸಂತಿ ಅವರು ಎಲ್ಲಿದ್ದಾರೆ, ಏನು ಏನು ಮಾಡ್ತಿದ್ರು, ಅವರು ಡೆತ್ ಆಗೋ ಟೈಮಲ್ಲಿ ಏನು ವಿಷಯ, ಅದು ಅದರ ಬಗ್ಗೆ ಹೇಗೆ?
ವಸಂತಿಯವರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು Nurse ಆಗಿ, ಅವರು ಎಮ್ ಎಸ್ ರಾಮಯ್ಯ.
M S Ramaiah. ಓಕೆ.
ಅದು ಮದುವೆ ಆಗಿ ಒಂದು ಎರಡೂವರೆ ತಿಂಗಳಲ್ಲಿ ಮಿಸ್ ಆಯಿತು. ಆಮೇಲೆ ನಾವು ಬಾಡಿನೇ ಸಿಕ್ಕಿದ್ದು ನಮಗೆ,
ಅದು ಸಿ ಸಿ ಐ ಡಿ ತನಿಖೆ ಏನಾಗಿತ್ತು ಅಂತ ಹೇಳಿದ್ರಲ್ಲ, ಅದು ಏನು ರಿಪೋರ್ಟ್ ಬಂದಿತ್ತು ಅದರಲ್ಲಿ?
ಜೀವಂತವಾಗಿ ಸಿಕ್ಕಿಲ್ಲ. ಹಾಂ, ಸಿ I D ತನಿಖೆ ಆಯಿತು. ರಿಪೋರ್ಟು ಸುಸೈಡ್ ಅಂತ ಬಂದಿತ್ತು, ಬಟ್ ನಾವು ಬಾಡಿ ಗಿಡಿ ಏನು ನೋಡಿರಲಿಲ್ಲ ಆ ಟೈಮಲ್ಲಿ.
ಹಾಂ,
ಈಗ ಸುಜಾತ ಸುಜಾತ ಭಟ್ ಮತ್ತು ವಾಸಂತಿ
ನಾವು ಬರೀ ಬಟ್ಟೆಯಿಂದ ಗುರ್ತ ಮಾಡಿದ್ವಿ ಅಷ್ಟೇ.
ತಿರ್ತು ಬತ್ತಲ್ಲ ಲೋಗೋ ತಿರ್
ಅವರಿಗೆ ಕನೆಕ್ಷನ್ ಅದು ಹೇಗೆ, ಎಂತ, ಅವ್ರು ಹೇಗೆ ಅದು ಫೋಟೋ ತಗೊಂಡ್ರು, ಅದು ಎಲ್ಲಿಂದ ಬಂತು, ಹೇಗೆ ಮಾಡ್ಕೊಂಡ್ರು ಅಂತ?
ದುರ್ಬಳಕೆ ಹೇಗೆ ಮಾಡ್ಕೊಂಡ್ರು ಸುಜಾತ ಭಟ್ ಅವರು ಅಂತೇಳಿ.
ಅವರು ಮೋಸ್ಟ್ಲಿ ಕದ್ದಿರ್ಬೋದು. ಅವರು ರಂಗಪ್ರಸಾದ್ ಅಂತ ಇದ್ದಾರಲ್ಲ, ವಸಂತಿ ಅವರ ಮಾವ, ಅವರ ಜೊತೆ ಇದು ಇದು ಎಂತ ಕೇರ್ ಟೇಕರ್ ಆಗಿದ್ರಂತೆ.
ಓಕೆ
ಆವಾಗೇನೋ ಆಲ್ಬಮ್ ಎಲ್ಲ ಕದಿಯಾರೆ, ಬಟ್ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿದ್ದಾರೆ, ಕದಿಯಾರೆ.
ಓಕೆ.
ಏನು ಡಾಕ್ಯುಮೆಂಟ್ಸ್ ಸಿಗಲಿಲ್ಲ ನಮಗೆ.
ಈಗ ವಾಸಂತಿ ಅವರು ಸತ್ತಿದ್ದಾರೆ ಅಂತೇಳಿ ನಿಮ್ಮ ಹತ್ರ ಡೆತ್ ಸರ್ಟಿಫಿಕೇಟ್ ಎಲ್ಲ ಪೂರಕವಾದ ಸಾಕ್ಷಿ ನಿಮ್ಮ ಹತ್ರ ಇದೆ ಅದು.
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ.